ನಮಸ್ಕಾರ ರೀ, ಹೆಂಗದಿರಿ? ನಾನು ಭಾಳ ಚಲೋ ಅದೀನಿ ನೋಡ್ರಿ. ನಾನು ಯಾಕೆ ಉತ್ತರ ಕನ್ನಡ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ? ಉತ್ತರ ಇಷ್ಟೇ, ನಾನು ತುಮಕೂರಿನಿಂದ ಬಾದಾಮಿ ಟ್ರಿಪ್ಪನ್ನ ಹೊರಟಿದ್ದೀವಿ. ರಾತ್ರಿ 1 ಗಂಟೆಗೆ ಶುರು ಮಾಡಿದ ಪ್ರಯಾಣ ಬಾದಾಮಿಗೆ ಬಂದು ತಲುಪಿದ್ದು 8 ಗಂಟೆಗೆ. ಬಾದಾಮಿ ಬನಶಂಕರಿಯವರ ಸನ್ನಿಧಾನ ಹೊರಗಿನ ನೋಟ.
ಬೇಡ,
ಪೂಜಾ ಸಾಮಗ್ರಿಗಳನ್ನು ಕೊಂಡುಕೊಂಡು ದೇವರ ದರ್ಶನವನ್ನು ಮಾಡೋದಕ್ಕೆ ಹೊರಟ್ವಿ.
ನೋಡಿ ಕೊಡಿ. ಇದೆಷ್ಟು ಹೇಳಿ ಇದು?
450 ಕೊಡಿ.
ಏ ಇಲ್ಲ, 350 ಕೊಡ್ತೀವಿ ಅಷ್ಟೆಲ್ಲ.
400 ರೂಪಾಯಿ ಕೊಡಿ ಸರ್.
ಇಲ್ಲ ಇಲ್ಲ.
ಬನಶಂಕರಿ ಅಮ್ಮನವರ ಸನ್ನಿಧಾನದ ಹೊರಗಿನ ದೃಶ್ಯ ಈ ರೀತಿ ಇದೆ. ದೇವಸ್ಥಾನದ ಒಳನೋಟ ಇದು. ಶನಿವಾರ ಆಗಿದ್ದರಿಂದಲೋ ಅಥವಾ ಯಾವುದೇ ವಿಶೇಷ ಸಂದರ್ಭ ಇಲ್ಲದೆ ಇರೋದ್ರಿಂದಲೋ ಜನಸಂದಣಿ ಕಡಿಮೆ ಇತ್ತು. ಹಾಗಾಗಿ ದೇವರ ದರ್ಶನ ತುಂಬಾ ಬೇಗ ಮುಗೀತು. ಪೂಜೆಗೆ ಕೊಟ್ಟಿದ್ದಂತಹ ಕಾಯಿಯನ್ನು ಒಡೆದು ಅದನ್ನು ತಿಂದಂತಹ ನೆನಪು ಬಾಲ್ಯದಿಂದಲೂ ಇದೆ. ಇದು ಸನ್ನಿಧಾನದ ಎದುರುಗಡೆ ಇರುವಂತಹ ಕಲ್ಯಾಣಿಯ ದೃಶ್ಯ. ನೀರೆಲ್ಲವೂ ಬತ್ತಿ ಹೋಗಿತ್ತು. ಈಗ ತಿಂಡಿಯನ್ನು ಸವಿತಾ ಇದ್ದೀವಿ. ಬೆಳಗಿನ ತಿಂಡಿ ಖಡಕ್ ರೊಟ್ಟಿ ಜೊತೆಗೆ ಆಯಿತು. ಇವ್ರ ಹೆಸರು ಬಂದು ಮುದುಕಮ್ಮ ಅಂತೆ. ಇವರು ರೊಟ್ಟಿಯನ್ನು ಮಾರ್ತಾಯಿದ್ರು. ತುಂಬಾ ಗಟ್ಟಿ ಇತ್ತು ರೊಟ್ಟಿ. ಆಗ ಆ ಒಂದು ಖಡಕ್ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಇತ್ತು. ನಾವು ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಎರಡನ್ನೂ ಕೂಡ ತಗೊಂಡ್ವಿ. ಇದಕ್ಕೆ ಎರಡು ರೀತಿಯ ಪಲ್ಯ, ಒಂದು ಹೆಸರು ಕಾಳಿನ ಪಲ್ಯ ಹಾಗೂ ಬದನೆಕಾಯಿ ಪಲ್ಯ, ಹಾಗೆ ಒಂದು ಕಲ್ಲಲ್ಲಿ ರುಬ್ಬಿ ಮಾಡಿದಂತಹ ಹಸಿರು ಮೆಣಸಿನ್ಕಾಯಿ ಚಟ್ನಿ ಕೂಡ ಕೊಟ್ಟಿದ್ದರು.
ಚೆನ್ನಾಗಿತ್ತು ರೊಟ್ಟಿ ಅಂತೂ ತುಂಬ ಗಟ್ಟಿಯಾಗಿತ್ತು. ಇವ್ರ ಹತ್ರ ತುಂಬ ಸಾಫ್ಟಾಗಿರೋ ರೊಟ್ಟಿನೂ ಕೂಡ ಸಿಗತ್ತೆ, ಆದರೆ ನಾವು ಅದನ್ನು ಕೇಳಿ ಇಸ್ಕೊಳ್ಬೇಕು. ಹಾಗೆ ಹುಚ್ಚೆಳ್ಳು ಚಟ್ನಿಯನ್ನು ಕೊಡ್ತಾರೆ, ಹಾಗೆ ಖಾರದ ಚಟ್ನಿ ಪುಡಿ ಮತ್ತು ಹುಚ್ಚೆಳ್ಳು ಚಟ್ನಿ ಪುಡಿ ಎರಡನ್ನೂ ಕೂಡ ಕೊಡ್ತಾರೆ. ಅದನ್ನು ಕೂಡ ನಾವು ಕೇಳಿ ಹಾಕಿಸ್ಕೊಳ್ಬೇಕು. ನನಗೆ ಬದನೆಕಾಯಿ ಪಲ್ಯ ತುಂಬ ಇಷ್ಟ ಆಯಿತು. ಅಷ್ಟೇ ಅಲ್ಲ, ಚಟ್ನಿ ಪುಡಿಗಳು ಹುಚ್ಚೆಳ್ಳು ಚಟ್ನಿ ಆಗಿರ್ಬೋದು ಮತ್ತು ಆ ಕೆಂಪು ಚಟ್ನಿ ಪುಡಿ ಇದೆಯಲ್ವ, ಅದಂತೂ ನನಗೆ ತುಂಬಾ ಇಷ್ಟ ಆಯಿತು. ಮೊಸರು ಜೊತೆ ಕೊಡ್ತಾರೆ, ಚೆನ್ನಾಗಿರುತ್ತೆ.
ಮೊಸರು ಜಾಸ್ತಿ ಹಾಕಿ ನೋಡ್ರಿ ಅಪ್ಪಾರ, ಲೆಕ್ಕ ಹಾಕಿರಿ ಏನ್ ಮಾಡೋದು?
ರೊಟ್ಟಿಯನ್ನು ತಿನ್ಕೊಂಡು ಪಕ್ಕದಲ್ಲೇ ಇದ್ದಂಥ ಹೋಟೆಲಲ್ಲಿ ಕಾಫಿಯನ್ನು ಕುಡಿದ್ವಿ.
ಬಾದಾಮಿಯಲ್ಲಿ ಒಂದಿನ.
ಜೋಳದ ರೊಟ್ಟಿಯ ತಿಂಡಿಯ ಬಗೆಗೆ ನಮ್ಮ ಅಪ್ಪಾಜಿಯವರು ಒಂದೆರಡು ಮಾತು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ರೊಟ್ಟಿ, ಶೇಂಗಾ ಚಟ್ನಿ, ಬದನೆಕಾಯಿ ಪಲ್ಯ. ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ಖಾರ ಜಾಸ್ತಿ ಇರೋದ್ರಿಂದ ಇಲ್ಲಿನ ವಾತಾವರಣಕ್ಕೆ ಅದು ಸರಿ ಅನಿಸ್ತದೆ. ಆದರೆ ನಮಗೆ ಸ್ವಲ್ಪ ಖಾರ ಅನಿಸುತ್ತೆ, ಸಿಕ್ಕಾಪಟ್ಟೆ ಖಾರ ಎದೆ ಉರಿ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ನಮಗೆ. okay.
Okay, thank you.
ತಿಂಡಿಯನ್ನು ತಿಂದು ಆದಮೇಲೆ ನಾವೀಗ ಹೊರಟಿರೋದು ಬಾದಾಮಿಯ ಗುಹೆ ಕಡೆಗೆ.
ಅಲ್ಲಿಂದ ಈಗ ನಾವು ಬಾದಾಮಿಗೆ ಬಂದ್ವಿ.
ಅಪ್ಪ, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ?
ಬಾದಾಮಿ ಬನಶಂಕರಿ ನೋಡಿಕೊಂಡು Badami caves ಚಾಲುಕ್ಯರ ಮಹಾರಾಜಧಾನಿಯಾಗಿರ್ತಕ್ಕಂಥ ಬಾದಾಮಿ ಬಂದಿದ್ದೇವೆ. ಬಾದಾಮಿಯ ಗುಹೆಗಳನ್ನು ನೋಡ್ಕೊಂಡ್ಬಿಟ್ಟು ಈಗ ನಾವು ಕೂಡಲ ಸಂಗಮಕ್ಕೆ ಹೋಗ್ತೀವಿ.
ಹಾಂ, Okay, done.
ಸುತ್ತಲೂ ಗುಹೆ, ಕಲ್ಲು ಬಂಡೆಗಳು, ಪ್ರೇಕ್ಷಣೀಯ ಸ್ಥಳ, ದೇಶಿಗರು ವಿದೇಶಿಗರು ಬಂದು ಹೋಗುವಂಥ ಸ್ಥಳ. ಅಲ್ಲಿ ಜನರು ಕೂಡ ಜೀವನವನ್ನು ಮಾಡ್ತಾ ಇದ್ದಾರೆ. ಅಂತೂ ಬಾದಾಮಿ ಗುಹೆ ಹತ್ರ ಬಂದ್ವಿ. ಬಾದಾಮಿ ಗುಹೆಯ ಹೊರಗಿನ ನೋಟ ಈ ರೀತಿ ಇದ್ದರೆ ಒಳಗಿನ ನೋಟ ಈ ರೀತಿ ಇದೆ. ಗುಹೆಯ ಒಳಗೆ ಧ್ವಂಸಗೊಂಡಂತಹ ವಿಗ್ರಹಗಳನ್ನು ನೋಡ್ತಾ ಇದ್ದರೆ ತುಂಬಾ ಮನಸ್ಸಿಗೆ ಬೇಜಾರಾಗ್ತಾ ಇತ್ತು. ಶಿಲ್ಪಕಲೆಗಳು ಎಷ್ಟು ಶ್ರೀಮಂತವಾಗಿದ್ದಿರಬಹುದು ಎಂದು ನೆನಪಿಸಿಕೊಳ್ತಾ ತುಂಬ ಖುಷಿ ಕೂಡ ಆಗ್ತಾ ಇತ್ತು. ನೋಡಿ, ಒಳಗೆ ಗರ್ಭಗುಡಿಯಲ್ಲಿ ಶಿವನಿರಲಿಲ್ಲ, ಆದರೆ ಹೊರಗಡೆ ಧ್ವಂಸಗೊಂಡಂತಹ ಬಸವಣ್ಣ ಒಳಗಡೆ ಶಿವ ಇದ್ದ ಎನ್ನುವಂತಹ ಗುರುತಾಗಿ ಕುತ್ಕೊಂಡಿದ್ದ. ಇಲ್ಲಿ ನಮ್ಮ ನಟರಾಜ.
ಗುಹೆಯಿಂದ ನಿಂತ್ಕೊಂಡಾಗ ಬಾದಾಮಿ ಗುಹೆ ಈ ರೀತಿ ಕಾಣುತ್ತೆ.
ಹುಣಗುಂದ ಹೋದ್ರೆ ಒಂದು ರೈಟ್ ಸೈಡ್ ಹೋದ್ರೆ ಹಂಪಿ, ಲೆಫ್ಟ್ ಸೈಡ್ ಹೋದ್ರೆ ಒಂದೇ ರಸ್ತೆ.
ಆಟೋ ಚಾಲಕ ಹಂಪಿ ಮತ್ತು ಕೂಡಲ ಸಂಗಮಕ್ಕೆ ಹೋಗುವ ದಾರಿಯನ್ನು ಹೇಳ್ತಾ ಇದ್ರು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಇಲ್ಲ.
ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು.
ಅಷ್ಟೇ.